Hi, welcome to Anu Kannada channel. So ಇವತ್ತಿನ ನನ್ನ ದಿನಚರಿ ಹೇಗಿತ್ತು, ಹಾಗೆ menthya chappathi, Sprite soda. So ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೆಳಗ್ಗೆನೇ ಎದ್ದಿದ ತಕ್ಷಣ ಗ್ಯಾಸ್ ಕ್ಲೀನ್ ಮಾಡೋದು ಎಲ್ಲರ ಮನೇಲೂ ನಾರ್ಮಲಾಗಿ ಮಾಡೇ ಮಾಡ್ಕೊತೀವಿ ಹೆಣ್ಮಕ್ಳು. ಅದರಲ್ಲೂ ಈ ಸ್ವಲ್ಪ ಈ ನಮ್ಮ ಬೆಂಗಳೂರಲ್ಲಿ ಜಿರಳೆಗಳು ಜಾಸ್ತಿನೇ ಇರುತ್ತೆ. ಸೊ ಹಂಗಾಗಿ ಬೆಳಗ್ಗೆ ಒಂದು ಸತಿ, ನೈಟ್ ಒಂದು ಸತಿ ದಿನ ಕ್ಲೀನ್ ಮಾಡ್ಕೊಳ್ಳೇಬೇಕು. ಗ್ಯಾಸ್ ಎಲ್ಲ ಕ್ಲೀನೆಲ್ಲ ಮಾಡ್ಕೊಂಡಾದಮೇಲೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿತೀನಿ. ಸೊ ಅದಾದಮೇಲೆ ಒಂದೊಂದು ದಿವಸ ಕಾಫಿ, ಒಂದೊಂದು ದಿವಸ ಈ ಥರ ಮಾಲ್ಟ್ ಪೌಡ್ರು, ಒಂದು ಗ್ಲಾಸು ಒಂದು ಅರ್ಧ ಗ್ಲಾಸ್ ಹಾಲಾದರೂ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ಪೂನ್ ಮಾಲ್ಟ್ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಗೋಗುತ್ತೆ, ರೆಡಿ ಆಗುತ್ತೆ. ಸೊ ಇದು ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ಎನರ್ಜಿ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಒಂದು ಗ್ಲಾಸ್ ಗಂಜಿ ಕುಡ್ದಾದಮೇಲೆ ನೈಟೇ ನಾನು ಟಿಫನ್ ಏನು ಬೇಡ ಮಾಡೋದು ಬೇಡ ಅಂದ್ಕೊಂಡು ಅಡುಗೆಗೆ ರೆಡಿ ಮಾಡೋಣ ಅಂತ ಅಂದ್ಕೊಂಡು ನೈಟ್ ನಾನು ಹುರುಳಿಕಾಳು ನೆನೆ ಇಟ್ಟಿದ್ದೆ, ಚೆನ್ನಾಗೆಲ್ಲ ನೆನ್ಕೊಂಡಿತ್ತು. ಅದಕ್ಕೆ ಸಾಂಬಾರು ಮಾಡೋಣ ಅಂತ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ತೊಗೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಅಡುಗೆಗೆ ಅಂತ ಹೇಳ್ಬಿಟ್ಟು ಹುರುಳಿಕಾಳು ಬಸ್ಸಾರು ಮತ್ತು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಒಂದೊಂದು ಟೈಮಲ್ಲಿ ಹೀಗೆ ಬೆಳಗ್ಗೆ ಹೊತ್ತೇ ಮುದ್ದೆ ಮಾಡ್ಕೊಂಬಿಡ್ತೀನಿ. ನಮಗೇನು ಅಷ್ಟು ಬೆಳಗ್ಗೆ ಟೈಮಿಗೆ ಮುದ್ದೆನಾ ಅಂತ ಅನ್ ಅಂತ ಅಂದ್ಕೊತಾರೆ. ಬಟ್ ಈ ಕಡೆ ಸೈಡೆಲ್ಲ ಊಟ ಮಾಡ್ತಾರೆ ಬೆಳಗ್ಗೆ ಟೈಮಲ್ಲೆಲ್ಲ. ಈ ದಾವಣಗೆರೆ ಸೈಡು ಆ ಕಡೆಯಲ್ಲೆಲ್ಲ ಊಟ ಮಾಡೋದಿಲ್ಲ ಬೆಳಗ್ಗೆ ಹೊತ್ತು. ಈ ಬೆಳಗ್ಗೆ ಹೊತ್ತು ಮುದ್ದೆ ಮಾಡಿದರೆ ಬೆಳಗ್ಗೆನೇ ಮುದ್ದೆನಾ ಅಂತ ಅಂತ ಇರ್ತಾರೆ. ಸೊ ನಾವು ಈ ಕಡೆ ಇದ್ಮೇಲೆ ಈ ಕಡೆದು ಅಡ್ಜಸ್ಟ್ ಮಾಡಿಕೊಂಡು ಆ ಕಡೆದು ಲೈಫ್ ಸ್ಟೈಲ್ ಎಲ್ಲ ಥರ ಲೈಫ್ ಸ್ಟೈಲ್ಗೂ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ಒಂಥರ. ಹಂಗಾಗಿ ಬಾಕ್ ಬಾಕ್ಸ್ಗೂ ಅವ್ರಿಗೆ ಮುದ್ದೆನೇ ಮಾಡಿ ಕಳಿಸ್ತೀನಿ. ವಾರದಲ್ಲಿ ಇಲ್ಲ ಹದಿನೈದು ದಿವ್ಸಕ್ಕೆ ಒಂದು ಸತಿ ಈ ಥರ ಮುದ್ದೆ ಮಾಡ್ತಾಯಿರ್ತೀನಿ ಯಾವಾಗಾದರೂ. ಬಸ್ಸಾರು ಮುದ್ದೆ ಇತ್ತು ಅಂತ ಅಂದರೆ ಮಾ ನೀವು ಮುದ್ದೆ ತಣ್ಣಗಾದರೂ ತಿನ್ಬೋದು, ಆ ಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಬಸ್ಸಾಂಬಾರು ಮಾಡ್ದಾಗ ಮಾತ್ರ ಅವ್ರಿಗೆ ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ. ಬೇರೆ ಸಾಂಬಾರಿಗೆಲ್ಲ ಯಾವತ್ತೂ ಬಾಕ್ಸ್ಗೆ ಹಾಕಿ ಕಳಿಸಲ್ಲ, ಅದಕ್ಕೆ ಮುದ್ದೆ ತ ಚೆನ್ನಾಗಿರಲ್ಲ, ತಣ್ಣಗಾಗ್ಬಿಡುತ್ತಲ್ವ. ಈ ಬಸ್ಸಾಂಬಾರಿಗೆ ಆದರೆ ಕಾಳಿರುತ್ತಲ್ಲ, ಅದಕ್ಕೆ ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈ ಬೆಳ್ಳುಳ್ಳಿನ ನಾನು ಊರಿಗೆ ಹೋದಾಗೆ ತೊಗೊಂಬಂದಿರ್ತೀವಿ, ಸ್ವಲ್ಪ ಹೆಚ್ಚಿಗೆ ಜಾಸ್ತಿ ತೊಗೊಂಬಂದು ಇಟ್ಕೊತಾ ಇದ್ದರೆ ಅದು ಚೆನ್ನಾಗೇ ಇರುತ್ತೆ. ಸೈಡೆಲ್ಲ ಬೆಳ್ಳುಳ್ಳಿ ಅದು ಅಷ್ಟು ಫಾರಮ್ ಥರ ಇರುತ್ತಲ್ವ, ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ. ನಾವು ಊರಿಗೆ ಹೋದಾಗ ಆ ಕಡೆ ಸೈಡ್ ತೊಗೊಂಬರ್ತೀವಿ. ಒಂದೊಂದು ಟೈಮ್ ಈ ಕಡೆದು ಆ ಕಡೆದು ಎರಡು ಯೂಸ್ ಮಾಡ್ಕೊತಾ ಇರ್ತೀವಿ. ಹಿಂಗೆ ಊರಿಗೆ ಹೋದಾಗ ಯಾವಾಗ ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಬಿಡೋದು. ನೋಡಿ, ಇವಳು ಆಲೇ ಎದ್ದಿದ್ದಾಳೆ ನನ್ನ ಮಗಳು. ಹಾಗೆ ಅವಳನ್ನ ಆಟ ಆಡಿಸ್ಕೊತ ಅಡುಗೆ ಮಾಡ್ಕೊತ ಇರ್ತೀನಿ. ಆಟ ಆಡಿಸ್ಕೊತ ಒಂದು ಸ್ವಲ್ಪ ಅವಳಿಗೆ ನೀರು ಕೊಟ್ಬಿಟ್ಟು ಹಾಲೆಲ್ಲ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡೋಕೆ ಬಿಟ್ಟರೆ ಆಟ ಆಡ್ಕೊತಾ ಇರ್ತಾಳೆ. ಅಷ್ಟೊತ್ತು ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇರ್ತೀನಿ. ಮತ್ತು ಇದಕ್ಕೆ ಒಣ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ಇದಿಷ್ಟನ್ನು ಕ್ಲೀನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ಈಗ ಒಗ್ಗರಣೆ ಹಾಕ್ಕೊಂಬಿಟ್ಟು ಫಸ್ಟೇ ಮುದ್ದೆ ಕುದಿಯೋಕೆ ಇಟ್ಕೊಂಡಿರ್ತೀನಿ. ಇದು ಮುದ್ದೆ ಆಗೋಷ್ಟೊತ್ತಿಗೆ ಸಾಂಬಾರೆಲ್ಲ ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ತರಕಾರಿ ತಂದಿದ್ದರು ನಮ್ಮ ಮನೆಯವರು. ಅವರೇ ಸಾಮಾನ್ಯವಾಗಿ ತೊಗೊಂಬರೋದು ಜಾಸ್ತಿ ತರಕಾರಿ ಎಲ್ಲ. ಊರಿಂದ ಬೆಲ್ದಣ್ಣು ತಂದಿದ್ವಲ್ಲ, ಅದಕ್ಕೆ ಬೆಲ್ದಣ್ಣಿಗೆ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಟ್ರೆ ಬಾಕ್ಸಲ್ಲಿ ಯಾವಾಗಾದರೂ ಬೇಕಾದಾಗ ಒಂದು ಒಂದು ಗ್ಲಾಸ್ ನೀರಿಗೆ ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ನೋಡಿ, ಅವಳು ನನ್ನ ಮಗಳು ಮುದ್ದೆ ಮಾಡೋ ಟೈಮಲ್ಲಿ ಬಂದ್ಬಿಟ್ಟು ಹಿಟ್ಟೆಲ್ಲ ಹಚ್ಕೊಂಡು ಅವ್ರ ಅಪ್ಪಂಗೂ ಎಲ್ಲ ಹಿಟ್ಟು ಹಚ್ಚಿದ್ದಾಳೆ. ಲಾಸ್ಟಾಗಿ ಸಾಂಬಾರಿಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, ಒಂಥರ ನೋಡೋಕ್ಕೂ ಡಿಫ್ರೆಂಟಾಗಿ ಕಾಣಿಸ್ತಾ ಇರುತ್ತೆ. ಇದಿಷ್ಟು ಬೆಳಗ್ಗೆನೇ ಟಿಫ ಊಟದ್ದು ರೆಡಿಯಾಗಿತ್ತು. ಮುದ್ದೆ ಮತ್ತು ಕಾಳು ಕಾಳು ಒಗ್ಗರಣೆ ಮತ್ತು ಬಸ್ಸಾರು. ಸೊ ಅವ್ರಿಗೆ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿದ್ದಾಯಿತು. ನಾವು ಊಟ ಎಲ್ಲ ಮಾಡ್ಕೊಂಡಿದ್ದಾಗಿತ್ತು. ಇವಾಗ ಹಿಂಗೆ ಸ್ವಲ್ಪ ಸ್ವಲ್ಪ ನಡೀತಾ ಇದ್ದಾಳೆ ನನ್ನ ಮಗಳು. ಸೊ ಸ್ವಲ್ಪ ಪುಟ್ಟ ಪುಟ್ಟದಾಗಿ ಹೆಜ್ಜೆ ಇಡ್ತಾ ಇದ್ದಾಳೆ.
ಏನಮ್ಮ, ಏನು ಮಾಡ್ತಾ ಇದ್ದೀಯಾ?
ಇವತ್ತು ಮಧ್ಯಾಹ್ನ ಅವ್ರ ಮನೆಗೆ ಬಂದಿದ್ದರು. ಸೊ ಇಲ್ಲೇನೋ ಕೆಲಸ ಇತ್ತು ಅಂತ ಹಂಗಾಗಿ ಸ್ಪ್ರೈಟ್ ತೊಗೊಂಡು ಬಂದಿದ್ದರು.
ಏನು ಮಾಡ್ತಿದ್ದೀರಾ?
ಸ್ವಲ್ಪ ಸ್ಪೆಷಲಾಗಿ ಇರಲಿ ಅಂತ ಹೇಳ್ಬಿಟ್ಟು ಸ್ಪ್ರೈಟಿನ ಸೋಡಾ ಮಾಡಿದ್ದೆ.
ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ ನೀವು?
ಅದಕ್ಕೊಂದು ಎರಡು ಪೀಸ್ ನಿಂಬೆಹಣ್ಣು, ಒಂದು ಸ್ವಲ್ಪ ಪುದೀನ ಹಾಕ್ಕೊಂಡ್ಬಿಟ್ಟು ಐಸ್ ಕ್ಯೂಬು, ಬೇಸಿಗೆ ಅಲ್ವಾ, ತುಂಬ ಜಾಸ್ತಿ ಬೇಸಿಗೆ ಇರೋದ್ರಿಂದ ಏನಾದರೂ ತಣ್ಣ ತಣ್ಣಗೆ ಕುಡಿಬೇಕಂತ ಅನ್ನಿಸ್ತಾನೆ ಇರುತ್ತೆ. ಸ್ಪ್ರೈಟ್ ತೊಗೊಂಡು ಅದಕ್ಕೆ ಎರಡು ಪೀಸ್ ನಿಂಬೆಹಣ್ಣು, ಸ್ವಲ್ಪ ಪುದೀನ ಹಾಕ್ಕೊಂಬಿಟ್ಟು ನಿಂಬೆಹಣ್ಣಿನ ರಸ ಒಂದು ಒಂದೆರಡು ಮೂರು ಸ್ಪೂನ್ ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಸ್ವಲ್ಪ ಸ್ಪ್ರೈಟ್ ಇರುತ್ತಲ್ಲ, ಒಂದು ಚಿಕ್ಕ ಬಾಟ್ಲು ಇಲ್ಲ ದೊಡ್ಡ ಬಾಟ್ಲು ನಿಮ್ಗೆ ಯಾವ್ದು ಬೇಕಾಗುತ್ತೋ ಅದು ತೊಗೊಂಡು ಅದು ಸ್ಪ್ರೈಟ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನಿದೇ ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಆದರೂ ಸಖತ್ತಾಗಿತ್ತು ಟೇಸ್ಟು. ಹಾಗೆ ಒಂದು ನನಗೆ ಶಾರ್ಟ್ಸ್ ವೀಡಿಯೋಸ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಮಾಡಿಕೊಂಡೆ ವೀಡಿಯೋಸ್, ಅದನ್ನೂ ಸಹ ವೀಡಿಯೋಸ್ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿತ್ತು ಕುಡಿಯೋಕ್ಕೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಸ್ವ ಸ್ಪೆಷಲ್ಲಾಗಿರುತ್ತೆ ಒಂಥರ. ಯಾವಾಗಲೂ ಏನಾದರೂ ಅದು ಕುಡಿತಾ ಕುಡಿತಾ ಇರ್ತೀವಿ ಸ್ಪ್ರೈಟು. ಈ ಥರ ಮನೇಲಿ ಚೇಂಜಸ್ ಅನಿಸುತ್ತೆ ಮಾಡ್ಕೊಂಡು ಕುಡಿಯೋದ್ರಿಂದ, ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು ಒಂದು ಸತಿ. ನನ್ನ ಮಗಂಗೆ ಕುಡಿಯೋ ಅಂತ ಹೇಳಿದರೆ ಬೇಡ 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 ಅಂತ ಹೇಳಿಬಿಟ್ಟು ಆಚೆ ಹೋಗ್ಬಿಟ್ಟು ಯಾರಿಗೂ ಗೊತ್ತಿಲ್ದಂಗೆ ತೊಗೊಂಡೋಗ್ಬಿಟ್ಟು ಆಚೆ ಹೋಗಿ ಕುತ್ಕೊಂಡು ಕುಡಿತಾ ಇದ್ದಾನೆ. ನೋಡಿ ಅವ್ನು ಹೆಂಗೆ ಕುಡಿತಾ ಇದ್ದಾನೆ. ಇವಾಗ ಹೇಳಿದರೆ ಕುಡಿತಾ ಇಲ್ಲ, ಫುಲ್ಲು ಅಪ್ಸೆಟ್ ಆಗಿಬಿಟ್ಟಿದ್ದ ಯಾಕೋ. ನಾನು ಆ ಕಡೆ ಹೋದ್ಮೇಲೆ ಒಬ್ಬನೇ ತೊಗೊಂಡೋಗಿ ಆಚೆ ಕುತ್ಕೊಂಡು ಕುಡಿತಾ ಇದ್ದಾನೆ. ಬರ್ತಾನೆ ಇರಿ ಇವಾಗ ಒಳಗಡೆ. ನಾನು ಕಿಟಕಿನಲ್ಲಿ ಹಂಗೆ ಅವ್ನಿಗೆ ಗೊತ್ತಿಲ್ದಲ್ಲೇ ವೀಡಿಯೋ ಮಾಡ್ಕೊಂಡಿದ್ದೆ. ಇವಾಗ ಒಳಗಡೆ ಬರ್ತಾನೆ ಇರಿ, ಒಂದು ನಿಮಿಷ ನೋಡಂತ್ರಿ. ಇಲ್ಲ ಅಂತ ಹೇಳ್ತಾನೆ.
ಕುಡ್ದೇನಪ್ಪ?
ಇಲ್ಲ.
ಇನ್ನೂ ಆಯ್ತಾ?
ನೋಡಿ, ಕುಡಿದ್ಬಿಟ್ಟು ಇಲ್ಲ, ಅದರಲ್ಲೂ ಅವನಿಗೆ ಕುಡ್ದಿಲ್ಲ ಅನ್ನೋ ಥರನೇ ಹೇಳ್ತಾನೆ.
ನೀನು ತೋರ್ಸು. ಆಯ್ತಾ?
ಸೊ ಮಧ್ಯಾಹ್ನ ಇದೆಲ್ಲ ಆದಮೇಲೆ ಇನ್ನೇನು ರೈಸ್ಗೆ ಊಟ ಮಾಡ್ಕೊಂಡು ರೈಸ್ ಊಟ ಮಾಡ್ಕೊಂಡಿದ್ವಿ. ಸೊ ಅವ್ರ ಬಾಕ್ಸಲ್ಲಿ ಊಟ ಮಾಡ್ಕೊಂಬಂದಿದ್ರು, ಈ ಕಡೆ ಬಂದಿದ್ದರು ಅಂತ ಹಂಗಂಗೆ ಮಾಡಿದಂಗೆ ಆಯಿತು. ಸೊ ಚೆನ್ನಾಗಿತ್ತು ಅದು ಮಾತ್ರ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ. ಇಷ್ಟೊಂದು ಸತಿ ಹೇಳ್ತಾ ಇದ್ದೀನಿ ಅಂದರೆ ಅದು ತುಂಬ ಚೆನ್ನಾಗಿತ್ತು ಅಂತಲೇ. ನೀವು ಒಂದು ಸತಿ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ನೆಲ್ಲಿಕಾಯಿ ತೊಗೊಂಡು ಬಂದಿದ್ದರು. ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತ. ನೆಲ್ಲಿಕಾಯಿನ ಎಲ್ಲ ಸ್ವಲ್ಪ ಸ್ವಲ್ಪ ಚೆಚ್ಕೊಂಡ್ರೆ ಸಾಕು, ಅದು ಚೆಚ್ಕೊಳೋ ಅವಶ್ಯಕತೆ ಇರೋಲ್ಲ. ಸ್ವಲ್ಪ ಚೆಚ್ಕೊಂಡ್ಬಿಟ್ಟು ಉಪ್ಪು ಹಾಕಿಟ್ರೆ ಅದು ಚೆನ್ನಾಗೆಲ್ಲ ಒಳಗಡೆ ಉಪ್ಪೆಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ನಾನು ಅದನ್ನು ಚೆಚ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಎತ್ತಿಟ್ಕೊಂಡಿದ್ದೆ. ಇನ್ನು ಅದಿಷ್ಟು ಆಗೋಷ್ಟೊತ್ತಿಗೆ ಸಾಯಂಕಾಲನೇ ಆಗೋಗಿತ್ತು.
ಸಂಜೆಗೆ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಕಾಫಿ, ಅವನಿಗೆ ಹಾಲು ಮಾಡಿಕೊಟ್ಟಿದ್ದೆ.
ಹಾಗೆ ಸ್ವಲ್ಪ ಏನಾದರೂ ಹೇಳ್ಕೊಡೋದಿದ್ದರೆ ಹೇಳ್ಕೊಡ್ತಾ ಇರ್ತೀನಿ ಸಂಜೆ ಟೈಮಲ್ಲಿ, ಒಂದು ಆರು ಗಂಟೆ ಏಳು ಗಂಟೆ ಇಂಥ ಟೈಮಲ್ಲೆಲ್ಲ. ಮನೇಲಿ ಒಂದು ವೇಸ್ಟು ರಟ್ಟಿನ ಪೀಸ್ ಇತ್ತು, ಸೊ ಅದರಲ್ಲಿ ಬರೆದ್ಬಿಟ್ಟು ಅವ್ನಿಗೆ ಕೊಟ್ಟಿದ್ದೆ, ಅವನು ಅದರಲ್ಲೇ ಹೇಳ್ತಾ ಇದ್ದ. ರಾತ್ರಿ ಊಟಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತಲ್ಲ ತೊಗೊಂಡ್ಬಂದಿದ್ದು ಬೆಳಗ್ಗೆನೆ, ಅದಕ್ಕೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಖಾರ, ಜೀರಿಗೆ, ಸ್ವಲ್ಪ ಮೊಸರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಮೆಂತ್ಯ ಸೊಪ್ಪು ಸಣ್ಣದಾಗಿ ಹೆಚ್ಕೊಂಡು ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೆ. ಅದಿಷ್ಟನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಬೇಕಂತಂದರೆ ನಮಗೆ ಬೇಗ ಮಾಡ್ಕೊತೀವಿ ಅಂತ ಅಂದರೆ ಬೇ ಬಿಸಿನೀರು ಹಾಕಿ ಕಲಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಈಗ ಶಾಲು ಫ್ರೈ ಥರ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಸ್ವಲ್ಪ ಉಪ್ಪು, ಖಾರ, ಧನಿಯಾ, ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಕಲಿಸ್ಕೊಂಡ್ಬಿಟ್ಟು ಅದಾದಮೇಲೆ ಅದಕ್ಕೆ ನೀವು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅದು ಹಚ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡ್ಬಿಡ್ಬೇಕು. ಕಲಿಸ್ಕೊಂಡಾದ್ಮೇಲೆ ಬೆಂಡೆಕಾಯಿ ಇರುತ್ತಲ್ಲ, ಬೆಂಡೆಕಾಯಿನ ಮಧ್ಯೆ ಓಪನ್ ಮಾಡಿಕೊಂಡು
ಕಲಸಿಟ್ಟಿರ್ತೀವಲ್ಲ ಅದನ್ನೆಲ್ಲ ಮಧ್ಯೆ ಫಿಲ್ ಓಪನ್ ಮಾಡಿರ್ತೀವಲ್ಲ ಅದರೊಳಗಡೆ ಹಚ್ಕೊಬೇಕು. ನಮಗೆ ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಬೇಕು ಅಂದರೆ ಒಂದೊಂದು ಸ್ವಲ್ಪ ಜಾಸ್ತಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಖಾರ ಬೇಡ ಅಂತಂದರೆ ಸ್ವಲ್ಪ ಹಚ್ಕೊಂಡ್ರೆ ಸಾಕು. ಇನ್ನು ಮಕ್ಕಳಿಗೆಲ್ಲ ಬೇಕು ಅಂತಂದರೆ ನೀವು ಅದು ಏನು ಹಚ್ಕೊಂದಲೇ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಖಾರ ಹಾಕ್ಕೊಟ್ರೆ ಸಾಕು. ಇದಿಷ್ಟು ಎಲ್ಲದನ್ನೂ ಸೇರಿಸಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಅಷ್ಟೊತ್ತು ಚಪಾತಿ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಚಪಾತಿ ಎಲ್ಲ ಆದಮೇಲೆ ಮುಗಿದ್ಮೇಲೆ ನಾನು ಅದೇ ಹಂಚಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಮತ್ತು ಸಪ್ರೇಟಾಗಿ ಫಸ್ಟೇ ಮಾಡಿ ಇಟ್ಕೊಳಕ್ಕೆ ಹೋಗಲ್ಲ. ಚಪಾತಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಅದನ್ನು ಎಲ್ಲ ಒಂದೊಂದೇ ಬೆಂಡೆಕಾಯಿ ಹಾಕ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ನಿಧಾನ ಉರಿನಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಉರಿ ಆಗಿಬಿಟ್ರೆ ಅದು ಒಂದೇ ಸತಿ ಸಿದ್ದಂಗೆ ಆಗಿಬಿಡುತ್ತೆ. ಸ್ವಲ್ಪ ಕಡಿಮೆ ಉರಿನಲ್ಲಿ ಇಟ್ಕೊಂಬಿಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಮಿಕ್ಸ್ ಮಾಡ್ಕೊತ ಹುರ್ಕೊತ ಹೋಗಬೇಕು. ಚೆನ್ನಾಗಿರುತ್ತೆ ಒಂಥರ ನೆಂಚ್ಕೊಳೋದಕ್ಕೆ, ಈ ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಸೈಡ್ ಡಿಶ್ಶಾಗಿ ಒಂಥರ ಟೇಸ್ಟಾಗಿ ಚೆನ್ನಾಗಿರುತ್ತೆ.
ಬೆಂಡೆಕಾಯಿ ಫ್ರೈ ಎಲ್ಲ ಮಾಡಿಕೊಂಡು ಚಪಾತಿ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಚಪಾತಿ ಮತ್ತು ಮೊಸರು, ಬೆಂಡೆಕಾಯಿ ಫ್ರೈ, ಸೌತೆಕಾಯಿ. ಅದಕ್ಕೇನು ಸೈಡ್ ಡಿಶಾಗಿ ಪಲ್ಯ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಮೊಸರಲ್ಲೇ ಹಚ್ಕೊಂಡು ನನಗೆ ಅದೇ ಅದೇ ಅಡ್ಜಸ್ಟ್ ಆಗಿಬಿಡ್ತು, ಹಂಗೆ ಮಾಡ್ಕೊಂಡ್ವಿ. ನನ್ನ ಮಗಳು ಡೀಪ್ ಸ್ಟಡಿ ಮಾಡ್ತಾಯಿದ್ದಾಳೆ ನೋಡಿ. ಆ ಬುಕ್ ಇಟ್ಕೊಂಡ್ಬಿಡ್ತಾಳೆ ಒಂದು ನಾಯಿದು ಇದೆ ಅದರಲ್ಲಿ, ನಾಯಿ ಅಂದರೆ ತುಂಬ ಇಷ್ಟ, ಅದು ಇಟ್ಕೊಂಡು ಮಾತಾಡಿಸ್ತಾ ಇರ್ತಾಳೆ. ಓದಿದ್ದೆಲ್ಲ ಮುಗೀತು ಅನಿಸುತ್ತೆ ಅವಳದು. ಬೌ ಬೌ ಅಂತಾಳೆ, ಅದು ನಾಯಿ ಇದೆಯಲ್ಲ ಅದರಲ್ಲಿ, ಅದು ಬೌ ಬೌ ಅಂತ ಇದು ಮಾಡ್ತಾ ಇರ್ತಾಳೆ.
ಅಂತಾರೆ.
ಸೊ ಇದಿಷ್ಟು ಇವತ್ತಿನ ವಿಡಿಯೋ.
ಹಾಂ ಹ್ಞೂ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.